ಒಬ್ಬ ಹೆಂಡತಿ ಜೊತೆ ಮಾತಾಡ್ದೆ ತುಂಬಾ ದಿನ ಹಂಗೆ ಇದ್ಬಿಟ್ಟ. ಯಾರು ನೀನಾ? ಏ ನಾನಲ್ಲ ಕಣ, ಯಾರೋ ಒಬ್ಬ. ಆಮೇಲೆ ಅವಳು ಸ್ವಲ್ಪ ದಿನ ನೋಡಿ ಆ ನಗರದ ಪೇಟೆ ನಾಗರಾಜನ್ ಜೊತೆ ನಗರನೇ ಬಿಟ್ಟು ಹೋಗ್ಬಿಟ್ಲಂತೆ. ಅಯ್ಯೋ, ಹಿಂಗೆಲ್ಲ ಆಗುತ್ತೇನೋ? ಖಂಡಿತ ಆಗತ್ತೆ. ಆಗುತ್ತಾ?
ಹೆಣ್ಮಕ್ಳು ಮದುವೆ ಆಗತ್ತೆ ಗಂಡನ ಜೊತೆ ಜಾಗ ಕಾಯಕ್ಕೆ. ಅಂತದಲ್ಲಿ ಆ ಸೂರ ಮಾತೇ ಆಡಲ್ಲ ಅಂತಂದ್ರೆ ಹೆಂಡತಿನ ಒಪ್ಪೋದಕ್ಕೆ ಮರೋದೆ ಕೊಟ್ಟಂಗಾಗತ್ತ? ಏನೋ ಬೆಳಗ್ಗೆ ಉಪ್ಪಿಟ್ಟು ತಿನ್ಸಿ ರಾತ್ರಿ ಅಪ್ಪಿಟ್ಟು ಆಗ್ಬಿಡ್ತಾರೆ.
ಅಯ್ಯೋ ಅಯ್ಯೋ, ಇದೇನಪ್ಪ ಇವನು ಹಿಂಗ್ ಹೇಳ್ತಾ ಇದ್ದಾನೆ?
ಏ ರವಿಕಾಂತ್, ನೀನ್ ಯಾಕೋ ಒಬ್ಬೊಬ್ಬನೇ ಮಾತಾಡ್ತಾ ಇದೀಯ?
ಸೂರ್ಯ, ಆ ಶ್ರುತಿ ಅವ್ರ ಅಮ್ಮನ ಮನೆಯಿಂದ ದುಡ್ಡು ತಂದು ರೆಸ್ಟೋರೆಂಟ್ ಓಪನ್ ಮಾಡೋಣ ಅಂತ ಇದ್ದಾಳೆ. ಆದ್ರೆ ನಾನು ನಾನೇ ಕಷ್ಟಪಟ್ಟು ದುಡ್ಡು ಒಂದು ರೆಸ್ಟೋರೆಂಟ್ ಓಪನ್ ಮಾಡೋಣ ಅಂತ ಇದ್ದೀನಿ. ಹಂಗೆ ಅಲ್ವೇನೋ ನಮ್ ಒಂದ್ ಅದು ಅದು ಅಂದ್ರೆ ಎಮ್ಮೆ.
ಏ ಎಮ್ಮೆ ಅಲ್ಲ, ಅದು ಹೆಮ್ಮೆ. ಹೆಮ್ಮೆ.
ಆ ಅದೇ ಅದೇ. ಆದ್ರೆ ಅವ್ಳು ನನ್ ಮಾತೇ ಕೇಳ್ತಾ ಇಲ್ಲ ಕಣೋ. ಲೇ ರವಿ ದಡ್ಡ, ಹೂ ನೀರ್ ಯಾಕೋ ಬೇಡ ಅಂತ ಇದೀಯಾ? ಮಾವನ್ ದುಡ್ಡು ಕಣೋ, ಲೇ ನೀನ್ ರೈಟ್ಸ್ ಇದೆ ಕಣೋ ಕೇಳಕ್ಕೆ. ನನ್ನ ನೋಡು, ಮಾವನ್ ಮನೆಯಿಂದ ಮಾವಿನಕಾಯಿ ಎಲ್ಲ ಮಾವಿನಕಾಯಿ ವಾಟೆನೂ ಇಲ್ಲ, ಲೊಟ್ಟೆ.
ಏ ಬ್ಯಾಂಕ್, ಸ್ವಂತ ಶ್ರಮದಲ್ಲಿ ಬೆಳೆಯೋದಿಲ್ಲ, ಅದು ನಮ್ ಪ್ಯಾಂಟ್ ಜಿಪ್ ನಾವೇ ಹಾಕೊಂಡಂಗೆ.
ಕರೆಕ್ಟ್.
ಆ ಅದಕ್ಕೆ ಬೇರೆ ಬಂದ್ಬಿಟ್ಟು ಸಹಾಯ ಮಾಡ್ಲಿ ಅಂತ ಆಸೆ ಪಡದೆ ತಪ್ಪು ಕಣೋ.
ಓ ಹಂಗೆ.
ಏ ಯಾಕೋ ಹಂಗ್ ಕೂತಿದೀಯಾ? ತಾವು ಕಾಯ್ತಾ ಇದ್ರಿ ಅಲ್ವಾ ಯಾರಾದ್ರೂ ಬಂದು ಸಹಾಯ ಮಾಡ್ಲಿ ಅಂತ.
ಇವಾಗ ನಿನ್ ಸಮಸ್ಯೆ ಹೇಳಪ್ಪ.
ನನ್ನ ಹೆಂಡತಿ ತಂಗಿ ಒಬ್ಬನು ಪ್ರೀತಿಸ್ತಿದ್ದಾಳೆ.
ಯಾರು? ನಮ್ ಕನಕನ?
ಹೌದು.
ಪರವಾಗಿಲ್ಲ ಕಣೋ, ಕನಕನು ಲವ್ ಮಾಡೋ ತರ ಬೆಳೆದ್ಬಿಟ್ಲು. ಒಳ್ಳೆ ವಿಷಯನೇ ಅಲ್ವೇನೋ?
ಇಲ್ಲ ಕಣಪ್ಪ, ಇದು ಕೆಟ್ಟ ವಿಷಯ.
ಯಾಕೋ? ಕನಕ ಒಳ್ಳೆ ಹುಡುಗಿ, ಅವಳು ಆಸೆ ಪಟ್ಟರು ಹುಡುಗನ್ ಜೊತೆ ಅವಳ ಪಾಪ ಮದುವೆ ಮಾಡ್ಬೋದಲ್ಲ.
ಅವನು ಒಳ್ಳೆಯವನಾಗಿದ್ರೆ ಸಂತೋಷವಾಗಿ ಮಾಡ್ತಾ ಇದ್ದೆ, ಆದ್ರೆ ಅವನೊಂದ್ ದೊಡ್ಡ ಪೊರ್ಕಿ ಆಗಿದ್ರೆ ಒಪ್ಕೊಂಡ್ಬಿಡ್ತಾ ಇದ್ದೆ.
ಹೊರ್ಕಿ ನೀನು. ಹಾ.
ಆದ್ರೆ ಆ ಪವಿತ್ರವಾಗಿರೋ ಪೊಲೀಸ್ ಕೆಲ್ಸದಲ್ಲಿ ಇಟ್ಕೊಂಡಿರೋ ಅಪವಿತ್ರವಾಗಿರೋ ನಾಲಾಯಕ ನಾಲ್ಕಡೆ ನನ್ನ ಮಗ ಅವನು. ಏ ನಾನು ಒಪ್ಪಲ್ಲ, ಯಾವುದೇ ಕಾರಣಕ್ಕೂ ಈ ಮದುವೆ ನಾನು ಒಪ್ಪಲ್ಲ. ಅವನು ಯಾವಾಗ ನೋಡಿದ್ರು ನನ್ನ ಜೊತೆ ಜಗಳ ಆಡ್ತಾನೆ ಇರ್ತಾನೆ.
ಆಡ್ಬಿಟ್ರೆ ಏನು? ಅಲ್ಲ ಕಣ, ನೀನೇನು ಅವನನ್ ಮದ್ವೆ ಆಗ್ಬೇಕಾ?
ಹ್ಮ್.
ಲೇ, ಅವನಿಗೆ ಮದ್ವೆ ಆಗ್ಬೇಕಾಗಿರೋದು ಕನಕ ಕಣ.
ಹಾ.
ಹೌದು ಕಣ ಸೂರ್ಯ, ಪಾಪ ಲವ್ ಮಾಡ್ತಾ ಇರೋದು ಕನಕ ತಾನೆ?
ಏ ಹಂಗಲ್ಲ ಕಣೋ, ಹಂಗಲ್ಲ ಏ, ರವಿಕಾಂತ್, ಹಂಗಲ್ಲ, ನಿಮ್ಗೆ ಹೆಂಗ ಒಳ್ಳೇದು ಅರ್ಥ ಆಗ್ತಿರಲ್ಲೋ. ಏ, ಅದು ಹಂಗ ಆಗಲ್ಲ ಕಣೋ. ಇಲ್ಲಿ ಕೇಳಿಸು, ಅಲ್ಲಿ ಕನಕಂಗೆ ಒಬ್ಬ ಒಳ್ಳೆ ಹುಡುಗ ನೋಡಿ ನಾನು ಮದುವೆ ಮಾಡ್ತೀನಿ. ಅವಳು ಚೆನ್ನಾಗಿರ್ಬೇಕು ಕಣ ಅವಳು.
ಏ ಅದು ಬಿಡು, ಅಲ್ಲೋಡು ಅಲ್ಲೋಡು, ಖಾಲಿಗೆ ಮಾಡ್ಬಿಟ್ಟು ಇದು ಇದು ಸ್ಟಾರ್ಟ್ ವೆಹಿಕಲ್ ಬರ್ತೀನಿ.
ಏ, ಆದ್ರೆ ಮೀನಾ ಆ ಕೆಟ್ಟ ಪೊಲೀಸ್ ಜೊತೆಗೆ ಅವಳು ಮದುವೆ ಮಾಡ್ತೀನಿ ಅಂತ ಹೇಳ್ತಾರಲ್ಲ.
ಲೇ, ನಿಮ್ಮಿಬ್ರಿಗೂ ನಿಮ್ ಹೆಂಡತಿದಿರೇನೋ ಸಮಸ್ಯೆ ಆದ್ರೆ ನನಗೆ ನನ್ನ ಹೆಂಡತಿರೇ ದೊಡ್ಡ ಸಮಸ್ಯೆ. ಲೋ ಮನೋಜ, ನೀನ್ ಅಕ್ಕೆ ಜೊತೆ ಮಾತಾಡ್ತಾ ಇಲ್ವಲ್ಲ? ಯಾರು ಯಾರು ಮಾಡ್ಲಿ? ಲೇ, ಅಮ್ಮ ಅವಳ ಮೇಲೆ ತುಂಬಾ ಕೋಪ ಮಾಡ್ಕೊಂಡ್ಬಿಟ್ಟಿದಾರ ಕಣೋ. ನನ್ನ ಅವಳ ಜೊತೆ ಮಾತಾಡ್ಬೇಡ ಅಂತ ಹೇಳ್ಬಿಟ್ಟಿದಾರಪ್ಪ ಅಮ್ಮ.
ಲೇ ಮನೋಜ, ಇನ್ನೇನ ಸರಿ
ಸರಿ ಸರಿ ಸರಿ.
ನೀನು ನೀನು ಸಕ್ಕರೆ ಮಾತು ಕೇಳು. ಹಂಗೆ ನಿನ್ನೆ ನಂಬಿರೋ ಪೌಡಮನ್ಗೂ ಯಾವ್ದೇ ರೀತಿ ಅನ್ಯಾಯ ಆಗದಿರಂಗ್ ನಡ್ಕೋಬೇಕು. ಇಬ್ಬರನ್ನು ಹೆಂಗ್ ಸಮಾಧಾನ ಮಾಡ್ಬೇಕು ಅಂತ ನಿನಗೆ ಗೊತ್ತಿರ್ಬೇಕು ಕಣಪ್ಪ.
ಅಲ್ಲೇ ಆದ್ರೆ ಅವಳು ದೊಡ್ಡ ತಪ್ಪು ಮಾಡ್ಬಿಟ್ಟಿದಾಳ ಕಣೋ.
ಯಾರ್ ತಾನ್ ತಪ್ಪು ಮಾಡಿಲ್ಲ? ಆ? ಏಯ್, ನೀನು ಸಕ್ಕರೆ ಮಲೇಷ್ಯಾ ಇಂದ ಲಾರಿ ಲಾರಿನಲ್ಲಿ ದುಡ್ಡು ಬಂದು ಮನೆ ಮುಂದೆ ಬೀಳುತ್ತೆ ಅಂತ ಆಸೆ ಪಟ್ಟಿಲ್ವಾ? ಏಯ್ ಹೇಳಿ ಯಾಕೆ ಯಾಕೆ
ನೋ ಮ್ಯಾನರ್ ಎಲ್ಲ ನಿನ್ನಿಂದನೇ ಆಗಿದ್ದು. ಲೇ, ಆ ಬಿಳಿ ಗಡ್ಡ ಮೇಕೆ, ಆ ಮೇಕೆನ ಕರ್ಕೊಂಡ್ಬಂದು ನೀ ಸತಿ ಹೇಳ್ಸಿ ಹೋಗಿದ್ದಿದ್ರೆ ಎಲ್ಲ ಚೆನ್ನಾಗೇ ಇರ್ತಾಯಿತ್ತು.
ಏಯ್ ಡುಬಾಕ್ ಮನೋಜ, ಓ ಈ ಸತ್ಯ ಅನ್ನೋದು ಸಿಗರೇಟ್ ಹೊಗೆ ಇದ್ದಂಗೆ, ತುಂಬಾ ಹೊತ್ತು ಬಾಯಲ್ಲೇ ಇಟ್ಕೊಂಡಿದ್ರೆ ಅದು ಮೂಯಿಂದಾದ್ರೂ ಹೊರ ಬಂದ್ಬಿಡುತ್ತೆ.
ಎಷ್ಟು ಲೋ ಮನೋಜ, ಅವತ್ತು ಹೇಳ್ದೆ ಇವತ್ತು ಹೇಳ್ತಾ ಇದೀನಿ, ಅಮ್ಮನ ಹತ್ರ ಮಾತಾಡೋದನ್ನ ಸರಿ ಮಾಡ್ಕೊಳ್ಳೋ.
ಹಾ ಇಲ್ದೆ ಹೋದ್ರೆ ಆವಾಗ ಹೇಳ್ದೆ ನೋಡ್ ನೀನು, ಹಂಗೆ ಆಗ್ಬಿಡುತ್ತಪ್ಪ.
ಹೆಂಗೋ
ನಗರದ ಪೇಟೆ ನಾಗರಾಜನ್ ಜೊತೆ ನಗರ ಬಿಡೋದು. ನಾನೊಂದು ವಿಷಯ ಹೇಳ್ತೀನಿ, ಕರೆಕ್ಟ್ ಆಗಿ ಕಿವಿ ಕೊಟ್ಟು ಕೇಳು. ಹಾ, ನನ್ ಇನ್ನೊಂದು ಬಾಟ್ಲು ಕೊಡು.
ಲೇ ಮನೋಜ, ಎಲ್ಲ ಖಾಲಿ ಮಾಡ್ಬಿಟ್ಟು ಕೊಡೋ. ತಗೋ, ಇದ್ರಲ್ಲಿ ಒಂದೇ ಒಂದ್ ಸಿಪ್ ಕೊಟ್ಬಿಟ್ಟು ಅದೇನು ಅಂತ ಹೇಳಪ್ಪ.
ಹ್ಮ್ ಒಂದೇ ಒಂದು ನೋಡು ಮನೋಜ, ನಾವುಗಳು ನೆಮ್ಮದಿಯಾಗಿರ್ಬೇಕು ಅಂತಂದ್ರೆ ನಮ್ ಹೆಂಡತಿನ ನಾವು ಚೆನ್ನಾಗ್ ನೋಡ್ಕೋಬೇಕು.
ಒಂದೇ ಒಂದು ಹ್ಮ್
ಅದಕ್ಕೆ ನಾವು ಅವ್ರು ಹೇಳಿದನ್ ಕೇಳ್ಬೇಕು.
ಹಾ, ಹಂಗಾದ್ರೆ ನೀನು ನಿನ್ ಹೆಂಡತಿ ಮಾತು ಕೇಳು.
ಏಯ್, ಅವಳ ಮಾತ್ ಕರೆಕ್ಟ್ ಆಗಿದ್ರೆ ನಾನ್ ಕೇಳ್ತೀನಿ, ಆದ್ರೆ ಅವಳ ಮಾತು ಈ ವಿಷಯದಲ್ಲಿ ಸರಿ ಇಲ್ಲ. ಅದಕ್ಕೆ ಆ ದೇವ್ರೇ ಬಂದು ಹೇಳಿದ್ರು ನಾನ್ ಕೇಳಕ್ಕಿಲ್ಲ. ಕೊಡಪ್ಪ ಈ ದೇವ್ರನ್ನ ಒಂದ್ ಸ್ವಲ್ಪ ಬಗ್ಗಿಸ್ಕೊಳ್ಳೋಣ.
ಇವ
ಏ ಇದು ಇದು ಯಾಕೋ ರುಚಿಲ್ಲ. ನೀನು ಆಟ ಕಣೋ, ಇದು ಚಿನ್ನು. ಮನುಜ, ಏ ಮನುಜ, ಕೊಡಪ್ಪ ಇದನ್ನ. ಮದ್ಯಪಾನ ಹಾನಿಕರ, ನಿನ್ನ ಆರೋಗ್ಯಕ್ಕೆ ಒಳ್ಳೇದಲ್ಲ.
ಹಾ.
ಏ ಇದು ಬಿಡು.
ಆಯಿಲ್ ಸ್ವೀಟ್ ತಿನ್ಬೋದು ಕೊಡೋ.
ಏನು ಗೊತ್ತು, ಇವನ್ ಚೆಫು ಕೇಳು.
ಏ ಕೊಡ ಕೊಡು.
ಹೋದಂಗೆ ಆದ್ರೆ
ನೀನ್ ಜಾಸ್ತಿ ಕುಡಿಬೇಡ, ಸುಮ್ಮನೆ ಕುಡ್ಕ. ನೀನ್ ಡೈಲಿ ಕುಡಿತೀಯ, ನಾನ್ ಕುಡಿಯೋದೇ ಯಾವತ್ತೋ ಒಂದಿನ.
ಯಾಕಂದ್ರೆ ಪಾರ್ಸು ಹೊಟ್ಬಿಡ್ತೇನೆ, ನಾನ್ ಡೈಲಿ ಕುಡಿತಿದ್ದೀನಂತ ಏನ ಇಲ್ಲ.
ಇಲ್ಲ, ಬಿಡ್ಕಪ್ಪ.
ಏಯ್ ಮನಸ, ನೀನ್ ಹೆಂಗೆ ಜಾಸ್ತಿ ಕುಡಿತಾರೋ ನಿನ್ ಮುಖಕ್ಕೆ ಫುಲ್ ಪೌಡ್ರ್ ಹಾಕ್ಬಿಡ್ತಾಳೆ. ಪೌಡ್ರಮ್ಮ, ನಿನ್ ಮಗನೇ ಕಾಣಿಸ್ಬಾರ್ದು. ಕೊಡಿಲೆ, ಅದಕ್ಕೆ ಹೇಳಿದ್ರು ಕುಡಿಬಾರ್ದು ಅಂತ.
ಕೊಡಪ್ಪ ಕೊಡು.
ಲೇ ಇರೋ ಇರೋ ಏನು
ಏ ಪೌಡ್ರ್ ಹಾಕೋದು ಹಾಕ್ತಾಳೆ, ಆ ಒಂದ್ ಅರ್ಧ ಕುಡಿದು ಕೊಟ್ಬಿಡ್ತೀನಿ.
ಇರೋದೇ ಅರ್ಧ ಕಣೋ. ಏನು ಎಲ್ಲ ನೊರೆ ಬಿಡ್ಸ್ಕೊಟ್ಬಿಟ್ಟು
ಚಿಯೋಸ್ತೆ ಇಲ್ಲ ಕಣೋ.
ಸಾರಾಯಿ ಸೀಸೆಯಲ್ಲಿ ನನ್ನದೇ ಕಾಣುವರು
ಕಾಣಿಸ್ತಲ್ಲ ಕಣೋ.
ಸೂರ್ಯ ಅವರು ಸ್ವಲ್ಪ ದುಡುಕ್ತಾ ಇದ್ದಾರೆ ಅಂತ ಅನ್ನಿಸ್ತಿದ್ಯಪ್ಪ. ಕನಕ ಲವ್ ಮಾಡಿದಾಳೆ, ಅದು ಅವರಿಬ್ರಿಗೆ ಸಂಬಂಧಪಟ್ಟಿದ್ ವಿಷಯ. ಒಳ್ಳೆನಲ್ಲ ಅಂದಿದ್ರೆ ನಿನ್ ತಂಗಿ ಲವ್ ಮಾಡ್ತಿದ್ಲಾ? ಇದನ್ನ ಅವ್ರಿಗೆ ಹೇಗ್ ಅರ್ಥ ಮಾಡ್ಸೋದು ಅನ್ನೋದೇ ನನ್ಗೆ ಗೊತ್ತಾಗ್ತಿಲ್ಲ ಶ್ರುತಿ. ಓಪ ಹಠ. ಹ್ಮ್ ಬ್ಲಡ್ ಅಲ್ಲೇ ಇದೆಯಲ್ಲ ಅದೆಲ್ಲ, ಸಕ್ಕರೆ ಬೈ ಬ್ಲಡ್. ನೀವ್ ಹೇಳ್ಬಿಡಿ, ನನ್ ತಂಗಿ ವಿಷಯಕ್ಕೆ ನೀವ್ ತಲೆ ಹಾಕ್ಬೇಡಿ, ಅದನ್ನೆಲ್ಲ ನೋಡ್ಕೊಳ್ಳೋದಿಕ್ಕೆ ನನ್ ತವ್ರ ಮನೆ ಇದಾರೆ ಅಂತ. ಅಯ್ಯಯ್ಯೋ, ಹಾಗೆಲ್ಲ ಹೇಳಕ್ಕಾಗಲ್ಲ ಶ್ರುತಿ. ಆ ಮನೆ ಮಗನ್ ತರ ನಡ್ಕೋತಿದ್ದಾರೆ ಇವ್ರು ಕೂಡ, ನಮ್ಮ ಮನೆಯವರು ಅಷ್ಟೇ. ಏನೇ ವಿಷಯ ಇದ್ರು ಇವ್ರು ಒಪ್ಪಿಗೆ ಇಲ್ದಲೆ ಅವ್ರು ಮುಂದುವರಿಯೋದೇ ಇಲ್ಲ. ಹಾಗಿದ್ರೆ ನಿಮ್ ತಂಗಿ ಕತೆ ಏನು ಮೀನವ್ರೆ? ಪ್ರೀತಿ ದೂರ ಆಗ್ಬಿಡ್ಬೇಕಾ? ಆ ಪೊಲೀಸ್ ಸರಿ ಇಲ್ಲ ಅನ್ನೋದೇ ಇವ್ರ ಅಭಿಪ್ರಾಯ. ಇವ್ರು ಬೇಕಾದಷ್ಟು ತಪ್ಪು ಮಾಡಿದಾರಲ್ವಾ ಮೀನವ್ರೆ? ರೋಹಿಣಿ ಅವರೇ, ಇವ್ರು ಬೇಕು ಬೇಕು ಅಂತ ಯಾವ ತಪ್ಪು ಮಾಡಿರಲ್ಲ. ಎದುರುಗಡೆ ಇರೋರು ಹೇಗ್ ನಡ್ಕೊಂತಾರೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿರುತ್ತಷ್ಟೇ. ಎನಿವೇಸ್, ನಿಮ್ ಹಸ್ಬೆಂಡ್ ಮಾಡ್ತಾ ಇರೋದು ತಪ್ಪಪ್ಪ. ಬರೀ ಸೂರ್ಯ ಅವರಲ್ಲ, ಎಲ್ಲ ಗಂಡಸು ಒಂದೇ ಅಪ್ಪ. ಅವ್ರ ಮನ್ಸಿಗೆ ಹೇಗ್ ಬರುತ್ತೋ ಹಾಗ್ ನಡ್ಕೋತಾರೆ. ಲಿಸನ್ ಮೀನಾ ಮರಿ, ನಿಮ್ ಮನೆಯವ್ರಿಗೆ ನೀವೇ ಬುದ್ಧಿ ಹೇಳ್ಬೇಕು. ನನಗನ್ಸೋ ಪ್ರಕಾರ ಸೂರ್ಯ ಅವರಿಗೆ ಇನ್ಫೀರಿಯಾರಿಟಿ ಆಗಿದೆ ಅಂತ. ಅಂದ್ರೆ ಆ ಮನೆ ಅಳಿಯ ಆಗಿರೋ ನಿಮ್ ಮನೆಯವರು ಕೇವಲ ಒಂದ್ ಡ್ರೈವರ್ ಅಷ್ಟೇ. ಬಟ್ ಇನ್ನೊಬ್ಬ ಅಳಿಯ ಬರ್ತಿರೋರು ಪೊಲೀಸ್ ಆಫೀಸರು. ಸೊ ಎಲ್ಲಾರ್ ಮುಂದೆ ಅವ್ರು ಚಿಕ್ಕವ್ರಾಗೋಗ್ತಾರೆ ಅನ್ನೋ ಭಯ. ಇಲ್ಲ ಶ್ರುತಿ, ನಮ್ಮನೆಯವ್ರು ಹಾಗಲ್ಲ. ಅವ್ರು ಓದ್ದಲ್ಲೇ ಇರ್ಬೋದು, ಜನ ಮೆಚ್ಚೋ ಕೆಲ್ಸ ಮಾಡ್ದಲ್ಲೇ ಇರ್ಬೋದು, ಆದ್ರೆ ಇನ್ನೊಬ್ರು ಚೆನ್ನಾಗಿರೋದ್ನ ನೋಡಿ ಸಂಕಟ ಪಡೋ ಅಂತ ವ್ಯಕ್ತಿ ಅಂತೂ ಅಲ್ಲ ಅವರು. I am so sorry, ಅದ್ ನನಗೂ ಗೊತ್ತು. ಬಟ್ ಅವ್ರು ಯಾಕೆ ಇಷ್ಟೊಂದು ಅಪೋಸ್ ಮಾಡ್ತಿದ್ದಾರೆ ಅಂತ ನಾನು ಯೋಚನೆ ಮಾಡ್ತೀನಲ್ಲ, ಅದಕ್ಕೆ ಏನೋ ನಾ ಹೇಳ್ಬಿಟ್ಟೆ. ಆದ್ರೂ ಈ ವಿಷಯದಲ್ಲಿ ಸೂರ್ಯ ಅವರು ನಿಮ್ ಮಾತ್ ಕೇಳ್ಬೇಕಿತ್ತಪ್ಪ. ಕೇಳ್ತಿದ್ರೇನೋ, ಆದ್ರೆ ಕನಕ ನನಗ್ ಮಾತ್ರ ತಂಗಿ ಅಲ್ಲ, ನಮ್ ಮನೆಯವರು ಕೂಡ ಅವಳನ್ನ ತಂಗಿ ತರಾನೇ ನೋಡ್ಕೋತಿದ್ದಾರೆ. ಅರುಣ್ ಅವರು ಇವ್ರ ಮೇಲಿರೋ ಸೇಡ್ ತೀರ್ಸ್ಕೊಳಕ್ಕೋಸ್ಕರ ಕನಕನ್ನ ಮುಂದೆ ಇಟ್ಕೋತಾರೆ. ಆದ್ರಿಂದ ಅವಳ ಜೀವನ ಎಲ್ಲಿ ಹಾಳಾಗ್ ಹೋಗುತ್ತೋ ಅನ್ನೋ ಭಯ ಬಂದಿದೆ ಅಷ್ಟೇ ಇವ್ರಿಗೆ. ಓ, ಹೋ ಹೋ ಹೋ, ಅದು ಕರೆಕ್ಟೇ. ಎಲ್ಲಾ ರೀತಿಯಲ್ಲೂ ಯೋಚನೆ ಮಾಡ್ಬೇಕು. ಹ್ಮ್, ಒಟ್ನಲ್ಲಿ ನಿಮ್ ತಂಗಿ ಮದ್ವೆ ಫುಲ್ ಕಾಂಪ್ಲಿಕೇಟೆಡ್ ಆಗೋಗಿದೆ ಅಂತ ನೀ. ಹೌದು ಶ್ರುತಿ, ಆದ್ರೆ ಕನಕ ಕೂಡ ನಮ್ ಮನೆಯವ್ರ ತರನೇ ಹಠ ಹಿಡ್ದು ಕೂತಿದ್ದಾಳೆ. ಯಾರ್ ಮಾತು ಕೇಳ್ತಿಲ್ಲ ಅವಳು. ಇವ್ರು ಕೂಡ ಯಾರ್ ಮಾತು ಕೇಳು ಅಂತದಲ್ಲೇ ಇಲ್ಲ. ಅಯ್ಯೋ, ಇವಾಗಾದ್ರೂ ಪರವಾಗಿಲ್ಲ ಶ್ರುತಿ ಅವ್ರೆ, ಮೊದ್ಲೆಲ್ಲ ಅವ್ರನ್ನ ಕಂಟ್ರೋಲೇ ಮಾಡೋದಕ್ ಆಗ್ತಿರ್ಲಿಲ್ಲ. ಹಾಗ ನೋಡಕ್ ಹೋದ್ರೆ ನೀನ್ ಅವ್ರು ಒಂಚೂರು ಅವ್ರನ್ನ ಬದಲಾಯಿಸಿದ್ದಾರೆ. ನೀವು ಅಷ್ಟೇ ರೋಹಿಣಿ ಅವರೇ, ಮನೋಜ್ ಅವ್ರನ್ನ ತುಂಬಾ ಬದಲಾಯಿಸಿದ್ರ. ಅವ್ನ್ ಆ ಮಾತೆಲ್ಲ ಹೇಳ್ಬೇಡಿ. ಮನೋಜ್ ಏನಿದ್ರು ಅವ್ರ ತಾಯಿ ಕೈಗೊಂಬೆ, ಅವ್ರು ಹೇಳ್ದಾಗೆ ಕೇಳೋದು. ಅದ್ರಲ್ಲೂ ನನ್ ವಿಷಯದಲ್ಲಂತೂ ತುಂಬಾ ಆರಗೆಂಟ್ ಆಗಿ ಬಿಹೇವ್ ಮಾಡ್ತಿದ್ದಾರೆ. ಅದಕ್ಕೆ ನೀವ್ ಹೇಳಿದ ಸುಳ್ಳೇ ಕಾರಣ ರೋಹಿಣಿ. ಅಲ್ಲ ಮೀನವ್ರೆ, ಇನ್ನು ಎಷ್ಟು ದಿನ ಎಲ್ರು ಅದನ್ನೇ ಹೇಳ್ತಿರ್ತೀರಾ? ಅಯ್ಯೋ, ಪೂರ್ತಿ ಹೇಳದ್ನ ಕೇಳಿಸ್ಕೊಳ್ಳಿ ರೋಹಿಣಿ ಅವರೇ. ನಾವ್ ಯಾರು ಆ ವಿಷಯನ ಎತ್ತಾಡ್ತಿಲ್ಲ, ಆದ್ರೆ ಅತ್ತೆಗೆ ಆ ವಿಷಯದಲ್ಲೇ ನಿಮ್ ಮೇಲೆ ತುಂಬಾ ಕೋಪ ಇರೋದು. ಹಾಗಾಗಿ ಅವ್ರು ಮನೋಜ್ ಅವ್ರನ್ನ ಕಂಟ್ರೋಲ್ ಮಾಡ್ತಿದಾರೆ ಅಷ್ಟೇ. ಮಾಡ್ಬಿಟ್ರೆ ಕೇಳ್ಬಿಡದಾ? ಈಗ ನೀವು ಶ್ರುತಿ ಹೇಳೋದನ್ನ ರವಿ ಮತ್ತೆ ಸೂರ್ಯ ಕೇಳೋದಿಲ್ವಾ? ಏನೋ ನಿಮ್ ತಂಗಿ ವಿಷಯದಲ್ಲಿ ಅವ್ರು ಸ್ವಲ್ಪ ಹಠ ಮಾಡ್ತಿರ್ಬೋದು, ಆದ್ರೆ ನೀವಿಬ್ರು ಹೇಳೋದನ್ನೇ ಅಲ್ವಾ ನಿಮ್ ಗಂಡಂದ್ರೆ ಕೇಳೋದು. ಕೆಟ್ಟ ಹಣೆ ಬರ ನನ್ ಒಬ್ಳದೇ ಅಷ್ಟೇ. ಒಂದ್ ಹೇಳ ರೋಹಿಣಿ ಅವ್ರೆ, ಈಗ್ಲೇ ಮನೋಜ್ ಅವ್ರ ಮನ್ಸನ್ನ ಬದಲಾಯಿಸೋದಕ್ಕೆ ನೀವೇನಾದ್ರೂ ಉಪಾಯ ಮಾಡ್ಬೇಕು. ಇಲ್ಲಾಂದ್ರೆ ಅತ್ತೆ ನಿಮ್ಮಿಬ್ರಿಗೆ ಒಂದಲ್ಲ ಒಂದಿನ ಡಿವೋರ್ಸ್ ಕೊಡ್ಸ್ಬಿಡ್ತಾರೆ. ಏನ್ ಮಾತಾಡ್ತಿದ್ದೀರಾ ಶ್ರುತಿ ನೀವು? ನಿಜನೇ, ಅತ್ತೆ ಬದಲಾಗಿದ್ದಾಗೆ ಚೆನ್ನಾಗಿತ್ತು. ಅವ್ರು ಚೆನ್ನಾಗಾಗ್ಬಿಟ್ಟು ಎಲ್ಲ ಹಾಳ್ ಮಾಡ್ಬಿಟ್ರು. ಅವ್ರ ಕೋಪ ಕಡಿಮೆ ಆಗ್ತಿಲ್ವಲ್ಲ. ಅಯ್ಯೋ ದೇವ್ರೆ, ಅದನ್ನ ಹೇಗ್ ಕಮ್ಮಿ ಮಾಡ್ಬೇಕು ಅಂತ ನನಗಂತೂ ಗೊತ್ತಾಗ್ತಿಲ್ಲ. ಆ ರೋಹಿಣಿ ಅವರೇ, ನೀವು ಮನೋಜ್ ಅವ್ರ ಮುಖಾಂತರನೇ ಅದನ್ನ ಕಮ್ಮಿ ಮಾಡಿಸ್ಬೇಕು. ಸದ್ಯಕ್ಕೆ ಅವರು ಮನೋಜ್ ಅವ್ರ ಮಾತ್ ಬಿಟ್ರೆ ಬೇರೆ ಯಾರ್ ಮಾತ್ನು ಕೇಳಲ್ಲ. ನೋಡಿ ರೋಹಿಣಿ ಅವರೇ, ನೀವು ಮನೋಜ್ ಅವ್ರನ್ನ ಬದಲಾಯಿಸಿದ್ರೆ ಅತ್ತೆ ಅವ್ರನ್ನ ಬದಲಾಯಿಸ್ದಾಗೇನೆ. ಇಲ್ಲ ಅಂದ್ರೆ ಶ್ರುತಿ ಹೇಳಿದ ಕೆಲ್ಸನ ಅವ್ರು ಮಾಡಿದ್ರು ಮಾಡ್ಬಿಡ್ತಾರೆ.
ಏನೋ ಮಾತಾಡ್ಬೇಕು ಅಂದೆಲ್ಲ, ಅದೇನು ಅಂತ ಬೇಗ ಮಾತಾಡಿ ಹೊರಡು. ಶೋರೂಮ್ಗೆ ಹೋಗಕ್ ಲೇಟ್ ಆಗಿಲ್ವಾ ನಿನಗೆ?
ಅಮ್ಮ, ನೀನ ಒಂದ್ ಮಾತು ಕೇಳ್ತೀನಿ, ಆದ್ರೆ ನೀವು ಕೋಪ ಮಾಡ್ಕೋಬಾರ್ದು.
ಚೆನ್ನಾಗಿದೆ ಇದು. ಮೆಣಸಿನ್ಕಾಯಿ ತಿನ್ನಿಸ್ತೀನಿ, ಖಾರ ತರಬಾರ್ದು ಅಂತಂದ್ರೆ ಹೆಂಗನು ಅಲ್ವೇ? ಬೆಂಗೆ ಸಕ್ಕರೆಗೆ ನಿನ್ನ ಮಾತಿನ ಕೋಪ ಬರತ್ತಾ ಇಲ್ವಾ ಅನ್ನೋದು ನೀನ್ ಏನ್ ಹೇಳ್ತೀಯ ಅನ್ನೋದು ಕೇಳಿದ ಮೇಲೆ ತಾನು ಹೇಳಕ್ಕಾಗೋದು. ಮೊದ್ಲೇ ಹೇಳ್ಬಿಡ್ತಾರೆ ಕೋಪ ಬಂತು ಅಂತ.
ನೀನ್ ಸ್ವಲ್ಪ ಸುಮ್ಮನೆ ಇರಯ್ಯ, ಅವನೇನೋ ಕೇಳ್ಬೇಕು ಅಂತಿದ್ದಾನೆ, ಕೇಳಲಿ. ಮನೋಜ, ಅದೇನಪ್ಪ ಕೇಳ್ಬೇಕು ಅಂತಿದ್ದೆ ನೀನು?
ಅಮ್ಮ, ಅದು ರೋಹಿಣಿನೂ ನನ್ನ ಜೊತೆ ಶೋರೂಮ್ ಕರ್ಕೊಂಡು ಹೋಗ್ತೀನಿ.
ಯಾರು ಇವಳೇ ಹೇಳ್ಕೊಟ್ಲಾ ನನ್ನ ಹತ್ರ ಹಾಕೋ ಕೇಳು ಅಂತ?
ಅಯ್ಯೋ ಇಲ್ಲತ್ತೆ, ನಾನೇನ್ ಹೇಳ್ಕೊಟ್ಟಿಲ್ಲ. ನಾನ್ ಶೋರೂಮ್ಗೆ ಹೋಗೋದು ನಿಮ್ಗೆ ಇಷ್ಟ ಇಲ್ಲ ಅಂತ ಗೊತ್ತಿದ್ಮೇಲೂ ನಾನ್ ಯಾಕೆ ಕೇಳು ಅಂತ ಹೇಳ್ತೀನಿ ಅತ್ತೆ.
ನೀನು ಮಾಡಿರೋದು ಅಂತ ಕೆಲ್ಸಾನೇ. ನಿನ್ನನ್ನ ನಂಬಿ ನನ್ ಮಗನ್ನ ಹೇಗ್ ಕಳ್ಸಕ್ಕಾಗತ್ತೆ ಶೋರೂಮ್ಗೆ?
ಎಷ್ಟು ದಿನ ಅಂತ ಗಂಡ ಹೆಂಡತಿನ ದೂರ ಮಾಡ್ತೀಯ ಶಾಂತಿ?
ಅದೆಲ್ಲ ನನ್ ಕೈಯಲ್ಲಿ ಮರೆಯಕ್ಕಾಗಲ್ಲ ರೀ. ಮಾಡಿರೋದೆಲ್ಲ ಮೋಸ, ಆಡಿರೋದೆಲ್ಲ ಸುಳ್ಳು. ನೌಟಂಕಿ ನೌಟಂಕಿ ಇವಳು.
ಆಕೆ ಹಾಗೆ ಮಾಡಿದ್ದು ನಿನಗಿತ್ತಲ್ಲ ಅತಿ ಆಸೆ, ದುರಾಸೆ, ಅದರಿಂದ ತಾನೆ.
ಕರೆಕ್ಟಪ್ಪ. ಇಲಿನ ಹಿಡಿಬೇಕಾದ್ರೆ ಒಡೆನ ಬೋನಲ್ಲಿ ಇಡೋ ಹಂಗೆ ಸುಟ್ಟಿನ ಆಸೆ ಇರೋ ಸಕ್ಕರೆಗೆ ಶ್ರೀಮಂತರ ಮನೆ ಮಗಳು ಅನ್ನೋ ಒಡೆನ ಈ ಪೌಡ್ರಮ್ಮ ಹಾಕಿದ್ಲು.
ಏ ಮೀನಾ, ಅವ್ನ್ ಸುಮ್ಮನೆ ಕೇಳು ರೀ. ನೀ
ನಂಗೂ ಕೇಳಿಸ್ದೆ.
ಅಮ್ಮ, ರೋಹಿಣಿ ಇಲ್ಲದೆ ಶೋರೂಮ್ ಅಲ್ಲಿ ನನಗೆ ಸ್ವಲ್ಪ ಕಷ್ಟ ಆಗ್ತಿದೆಯಮ್ಮ. ರೋಹಿಣಿ ಇದ್ರೆ ಸ್ವಲ್ಪ ನನ್ ಸಹಾಯ ಆಗುತ್ತೆ.
ಏ, ಇಷ್ಟು ದಿನ ಅವಳೇ ನಿನಗೆ ಸಹಾಯ ಮಾಡ್ತಿದ್ದ, ಆಹಾಹಾಹಾ. ನಿನ್ನ ಐದು ಡಿಗ್ರಿ ಐದು ಡಿಗ್ರಿ ಓದ್ಸಿರೋದು ನಿನಗೆ ಎಲ್ಲ ಚೆನ್ನಾಗೇ ಗೊತ್ತಿದೆ. ಹಂಗೂ ನಿನಗೆ ಸಹಾಯಕ್ಕೆ ಯಾರಾದ್ರೂ ಬೇಕು ಅಂದ್ರೆ ಒಂದ್ ಕೆಲ್ಸದವ್ರನ್ನ ಇಟ್ಕೋ.
ಶಾಂತಿ, ರೋಹಿಣಿ ಇದ್ರೆ ಸಹಾಯ ಆಗುತ್ತೆ ಅಂತ ಅವನೇ ಹೇಳ್ತಿದಾನಲ್ವಾ, ಇನ್ನೇ ನಿಂದು. ಏ ಮನೋಜ, ದಿನಾ ಕರ್ಕೊಂಡು ಹೋಗ್ತಿದ್ಯಲ್ಲ, ಹಂಗೆ ಇವತ್ತು ಸುಮ್ಮನೆ ಕರ್ಕೊಂಡು ಹೋಗುತ್ತಾ ನೀನು?
ಅದು ಅಮ್ಮ ಹೇಳಿದೆ, ಹೆಂಗ್ ಕರ್ಕೊಂಡು ಹೋಗ್ಲಪ್ಪ?
ಶಾಂತಿ, ರೋಹಿಣಿ ಮಾಡಿದ ತಪ್ಪಿಗೆ ಅವಳೆಲ್ಲರ ಮುಂದೆ ಕ್ಷಮೆ ಕೇಳಾಗಿದೆ. ಈಗ ಶೋರೂಮ್ ಹೋಗ್ಲಿ ಬಿಡೆ ಪಾಪ.
ಅವಳು ಅಲ್ಲಿಗೆ ಹೋಗ್ಬಾರ್ದು, ಅವಳಿಗೆ ಅಂತ ಒಂದು ಕೆಲ್ಸ ಇದೆ, ಅವಳು ಅದನ್ನ ಮಾಡ್ಕೊಂಡಿರ್ಲಿ.
ಅತ್ತೆ, ಒಬ್ರಿಗೊಬ್ರು ಜೊತೆಗಿದ್ರೆ ತಾನೇ ಬೇಗ ಕೆಲ್ಸ ಆಗೋದು. ನಾವೇನಾದ್ರು ದುಡ್ಡು ಕೊಟ್ಟು ಒಬ್ರನ್ನ ಕೆಲ್ಸಕ್ಕೆ ಇಟ್ಕೊಂಡ್ರೆ ಅವ್ರು ಬರೀ ಸಂಬಳಕ್ಕೋಸ್ಕರ ಮಾಡ್ತಾರಷ್ಟೇ. ರೋಹಿಣಿ ಅವರಿದ್ರೆ ದುಡ್ಡು ಉಳಿಯುತ್ತೆ, ಈ ಕಡೆ ಕೆಲ್ಸನೂ ಆಗತ್ತೆ.
ನಂಗ್ಳೂರ್ ನಂಗ್ಲಿ, ನೀನು ಮಾತಾಡ್ಲಿಲ್ಲ ಅಂದ್ರೆ ಇಲ್ಲಿ ಬೇರೆ ಕಾಲ್ ಬೇಯದೇ ಇಲ್ವೇನೋ ಅಲ್ವಾ?
ಹ್ಞೂ ಸಕ್ರೆ, ಇವಳು ಬೇಯಿಸ್ತಿಲ್ಲ ಅಂತಂದ್ರೆ ನೀನು ಹೊಟ್ಟೆಲಿರೋ ಹುಳುಗಳೇ ಬೆಂದೋಗೋದು.
ಶಾಂತಿ, ನಾನು ನಡೀತಾ ಇರೋದೆಲ್ಲ ನೋಡ್ತಾ ಇದ್ದೀನಿ, ಅದು ತಾನಾಗೆ ಸರಿ ಹೋಗುತ್ತೆ ಅನ್ಕೊಂಡೆ. ಹ್ಮ್ ಹ್ಮ್ ಸರಿ ಹೋಗ್ತಿಲ್ಲ, ಆದ್ರೆ ಅದು ಎಳ್ಕೊಂಡು ಹೋಗ್ತಾನೇ ಇದೆ.
ಇನ್ನು ಹಂಗೆ ಬಿಟ್ಟಿದ್ರೆ ಎಳ್ಕೊಂಡು ಹೋಗ್ತಾನೆ ಇರತ್ತ ಬಹು. ನೀನೇ ಇದಕ್ಕೆ ಒಂದ್ ಕೆಂಪು ಬಟ್ಟೆ ತೋರ್ಸ್ಬಿಟ್ಟು ಟಾಪ್ ಅಂತ ಅಲ್ಲಿಗೆ ನಿಲ್ಲಿಸ್ಬಿಡು.
ಸತ್ಸಂಗತ್ವೇ ನಿಸ್ಸಂಗತ್ವಂ, ನಿಸ್ಸಂಗತ್ವೇ ನಿರ್ಮೋಹತ್ವಂ, ನಿರ್ಮೋಹತ್ವೇ ನಿಶ್ಚಲಪತ್ವಂ, ನಿಶ್ಚಲ ತತ್ವೇ ನಿಜ ಮುಕ್ತಿ ಮಾರ್ಗ. ನಿನ್ನಲ್ಲಿರೋ ಅತಿಯಾದ ಮೋಹನೆ ನಿನ್ನ ಮೋಸ ಆಗೋ ಮಾಡಿರೋದು. ಒಳ್ಳೆ ಜನಗಳ ಜೊತೆ ಬೆರಿ, ಈ ದುರಾಸೆನಂತ ಬಿಡು, ಶ್ರೀನಾಮ ಸ್ಮರಣೆ ಮಾಡು, ಮುಕ್ತಿ ಮಾರ್ಗವನ್ನು ಪಡ್ಕೋ. ಯಾಕೆ ಯಾವಾಗ್ಲೂ ಇನ್ನೊಬ್ಬರನ್ನ ಅಯ್ಯೋ ಅನ್ನೋ ಮಾಡ್ತೀಯಲ್ಲಿ?
ನನಗೆ ಅತಿ ಆಸೆನಾ? ಇದನ್ನ ಪ್ರಪಂಚದಲ್ಲಿ ಯಾರಾದ್ರೂ ಒಪ್ತಾರ ಹೇಳಿ?
ಇಲ್ಲ ಬಿಡೆ, ಪ್ರಪಂಚನೇ ಸುಳ್ಳು ಕಣೆ, ನೀನೊಬ್ಬಳೇ ಸತ್ಯ. ಶಾಂತಿಯೇ ಸತ್ಯ, ಶಾಂತಿಯೇ ನಿತ್ಯ, ಶಾಂತಿನೇ ಎಲ್ಲ, ಎಲ್ಲ ನೀನೇ. ಕರ್ಮ.
ಈಗೇನ್ ಮಾಡ್ಬೇಕು ಅಂತೀರ ನನ್ನ?
ರೋಹಿಣಿನ ಶೋರೂಮ್ ಹೋಗ್ಬಿಡು, ಹಾಗೆ ಗಂಡ ಹೆಂಡತಿ ಮುಂಚೆ ಇದ್ರಲ್ಲ ಹಾಗೆ ಇರೋಗ್ ಬಿಡಮ್ಮ.
ಸರಿ ಮನೋಜ್, ಇಷ್ಟು ದಿನ ನಿನ್ ಹೆಂಡತಿ ಜೊತೆ ಹೇಗಿದೆಯೋ ನೀನ್ ಹಾಗೆ ಇರು, ನಾನೇನು ಹೇಳಲ್ಲ.
Thanks ಅಮ್ಮ, ತುಂಬಾ thanks ಅಮ್ಮ.
ಏ ಲೇ ಲೇ ಪೆಂಗ್ಯ, ಯಾಕ ಯಾಕ ಅಷ್ಟು ಬೇಗ ಸಂತೋಷ ಪಡ್ತೀಯ? ಒಂದ್ ಸ್ವಲ್ಪ ತಡ್ಕೊಳ್ಳು, ಮ್ಯಾಟ್ರ್ ಏನು ಅಂತಾನೆ ಗೊತ್ತಿಲ್ಲ ಅವ್ನ್ಗೆ. ಲೇ, ಅವ್ರ ಮಾತು ಒಂಥರ ಐತೆ, ಅದ್ರಲ್ಲಿ ಏನೋ ಅಡಗೈತೆ.
ಪೂರ್ತಿ ಹೇಳಿ ಕೇಳಿಸ್ಕೊಳ್ಳಲೇ.
ನನಗೆ ಯಾವ ಸಮಸ್ಯೆನೂ ಇಲ್ಲಪ್ಪ, ನೀನ್ ಅವಳ ಜೊತೆ ಸಂತೋಷವಾಗೇ ಇರು. ಆದ್ರೆ ಒಂದು, ಇನ್ನು ಮುಂದೆ ನಿನಗೂ ನನಗೂ ಯಾವ ಸಂಬಂಧನೂ ಇಲ್ಲ. ನೀನು ನನ್ ಜೊತೆ ಮಾತಾಡು, ನೀನು ನನ್ನ ಹತ್ರ ಯಾವ ಸಮಸ್ಯೆನೂ ಹೇಳ್ಕೊಂಡ್ ಬರ್ಬಾರ್ದು, ನಾನು ನಿನ್ನ ಹತ್ರ ಮಾತಾಡೋದು.
ನೋಡ್ದ್ಯಾ ಪೆಂಗ್ಸ್, ಆ ಟೈಮ್ ಬಾಂಬು ನೀನ್ ಅನ್ಕೊಂಡಾಗ ಸಿಡಿಯಲ್ಲಪ್ಪ, ಅದು ಸೆಟ್ ಮಾಡಿರೋ ಟೈಮ್ಗೆ ಸಮಾನ ಅನ್ನೋದು. ಹೋಯ್ತಾ ಹೋಗೇನಾ?
ಸುಮ್ಮನೆ ಇಲ್ಲ ನೀನು. ಅಮ್ಮ ಅಮ್ಮ, ಏನಮ್ಮ ನೀನು?
ಏನು ಇಲ್ದೇ ಇರೋರೆಲ್ಲ ನನ್ನನ್ನ ಕೇವಲವಾಗಿ ನೋಡೋ ತರ ಆಗಿದೆ. ಇದಕ್ಕೆಲ್ಲ ನೀನೇ ಕಣೋ ಕಾರಣ.
ಖತರ್ನಾಕಮ್ಮ, ಅಬೋ ಸಂಬಂಧಗಳಿಗೆ ಕತ್ರಿ ಹಾಕ್ಬಿಟ್ರು.
ಶಂಕದಿಂದ ಬಂದ್ರು ನಿಮ್ಮಮ್ಮ ತೀರ್ಥ ಕುಡಿಲಿಲ್ಲಪ್ಪ. ಸ್ವತಃ ನೀನೇ ಮಾತಾಡ್ದಾಗಲೂ ಅವಳು ಇದು ಒಪ್ಪಲಿಲ್ಲ ಅಂದ್ರೆ ಇದು ಭಾರಿ ಅನಾಹುತ ಕಣ.
ಅಪ್ಪ, ಇವಾಗ ಏನಪ್ಪ ಮಾಡೋದು?
ಮರಳಿ ಯತ್ನವ ಮಾಡು, ಮರಳಿ ಯತ್ನವ ಮಾಡು ಅಷ್ಟೇ. ಗಂಡಸಾದವನು ಅಪ್ಪ, ಅಮ್ಮ, ಅಣ್ಣ, ತಂಗಿ, ಹೆಂಡತಿ, ಮಕ್ಕಳು ಎಲ್ಲಾರನ್ನೂ ಒಂದೇ ತರ ನಿಭಾಯಿಸುವ ಕಲ್ತಿರ್ಬೇಕು ಕಣೋ. ಇದೇ ಪ್ರಾಕೃತಿಕ ಧರ್ಮ ಕಣೋ. ನಿನಗಿದು ಏನ್ ಅರ್ಥ ಆಯ್ತು?
ನನ್ನ ಕರ್ಮ ಅಷ್ಟೆ.
ಏನ್ರಿ ಇದು, ಅತ್ತೆ ರೋಹಿಣಿ ಅವ್ರನ್ನ ನಿಮ್ ಅಣ್ಣನ್ ಜೊತೆ ಸೇರೋದಕ್ಕೆ ಬಿಡ್ತಿಲ್ಲ.
ಸಾಲ್ಟ್ ತಿಂದ್ಮೇಲೆ ವಾಟರ್ ಕುಡಿದೇನೆ ಕಾಯ್ತದ? ಆವತ್ತು ಫ್ರೈಯಿಂಗ್, ಇವತ್ತು ಕ್ರೈಯಿಂಗ್. ಅನುಭವಿಸ್ಕೊಳ್ಳಿ ಬಿಟ್ಟಾಕೆ, ನಮ್ಗೆ ಯಾಕೆ?
ಹೇಳಕಂಕ ಅಕ್ಕ, ಇವತ್ ನಮ್ಮ ಮನೆಗೆ ಅರುಣ್ ಮತ್ತೆ ಅವ್ರ ತಾಯಿ ಬರ್ತಿದಾರೆ, ಅವ್ರ ಜೊತೆ ಮಾತಾಡ್ತಿದ್ಯಾ? ಇಲ್ಲ ಅಕ್ಕ, ನಾನ್ ಮಾತಾಡಿಲ್ಲ. ಅವ್ರು ಕಾಲ್ ಕೂಡ ಮಾಡಿದ್ರು, ಆದ್ರೆ ನಾನ್ ರಿಸೀವ್ ಮಾಡಿಲ್ಲ, ಅದಕ್ಕೆ ಮೆಸೇಜ್ ಮಾಡಿದಾರೆ. ಅಕ್ಕ, ಅವ್ರು ಬಂದಾಗ ನೀನ್ ಇಲ್ಲೇ ಇದ್ರೆ ಚೆನ್ನಾಗಿರುತ್ತೆ. ನಾನ್ ಬರ್ತೀನಿ. ಸರಿ ಅಕ್ಕ.
ಯಾರೇ ಯಾರ್ ಫೋನು?
ರೀ, ನನ್ಗೆ ಒಂದು ಹೂವಿನ ಆರ್ಡರ್ ಬಂದಿದೆ, ನಾನ್ ಬರ್ತೀನಿ.
ಮೀನಾ, ಕಣ್ಕಣ್ಗೆ ಅಂತ ಒಂದೆರಡು ಜಾತಕ ತಂದು ನಿನ್ ಕೈ ಕೊಟ್ಟಿದ್ದೆ, ನಾವ್ ಅವ್ರ ಹತ್ರ ಮಾತಾಡ್ತೀಯಾ? ಅದ್ರ ಅರ್ಥ ಹೇಳಿದ್ಯಾ?
ಇನ್ನೂ ಹೇಳಿಲ್ಲ ರೀ.
ಸರಿ, ಅಲ್ಲಿಗೇನಾದ್ರು ಹೋಗ್ತೀಯಾ?
ಗೊತ್ತಿಲ್ಲ ರೀ, ನೋಡ್ಬೇಕು. ನನ್ ಕೆಲ್ಸ ಇದೆ, ನಾನು ಹೋಗ್ ಬರ್ತೀನಿ ಲೇಟ್ ಆಯ್ತು. ಅಮ್ಮ ಅಮ್ಮ, ಅರುಣ್ ಹಾಗೆ ಅವ್ರ ಅಮ್ಮ ಬರ್ತಾರೆ ಅಂತ ಕನಕ ಹೇಳಿದ್ಲು. ನನಗೂ ಹೇಳಿದ್ಲು ಕಣೆ, ಆದ್ರೆ ಯಾಕೆ ಬರ್ತಿದಾರೆ ಅಂತಾನೆ ಗೊತ್ತಿಲ್ಲ. ಅದ್ ಏನ್ ಮಾತಾಡ್ತಾರೋ ನಂಗೂ ಗೊತ್ತಿಲ್ಲ. ಬಂದ್ ಮಾತಾಡ್ಲಿ, ಆಮೇಲೆ ನೋಡೋಣ. ನೋಡೇ ಉಳ್ಳ, ಹೂವಿನ ಮನೇಲಿ ಮುಳ್ಳಿನ ಮುಖ ಅನ್ನೋ ಹಾಗೆ ಯಾವಾಗ್ಲೂ ಸಪ್ಪಗಿರ್ತಾಳೆ. ಮೀನಾ, ನೀನು ಅಳಿಯಂದ್ರ ಹತ್ರ ಏನಾದ್ರು ಮಾತಾಡಿದ್ಯಾ? ಏನಂದ್ರು ಅವರು? ಇಲ್ಲ ಅಮ್ಮ, ನಾನೇನು ಮಾತಾಡಿಲ್ಲ. ಅವ್ರಿಗೆ ತುಂಬಾ ಕೋಪ ಜಾಸ್ತಿ. ಇವಾಗ ನಾನು ಏನೇ ಮಾತಾಡಿದ್ರು ಅವ್ರು ಅರ್ಥ ಮಾಡ್ಕೊಳಲ್ಲ. ನಾನು ನಿಧಾನವಾಗಿ ಮಾತಾಡ್ತೀನಿ. ಅವ್ರ ಮನಸ್ಥಿತಿ ಇನ್ನೂ ಸರಿ ಹೋಗಿಲ್ಲ ಅಮ್ಮ. ಏ ಕನಕ, ಅವ್ರ ಬಗ್ಗೆ ನೀನ್ ಏನೇ ಯೋಚನೆ ಮಾಡ್ಬೇಡ. ನಿನ್ ಭಾವನ್ ಬಗ್ಗೆ ನಂಗೆ ತುಂಬಾ ಚೆನ್ನಾಗ್ ಗೊತ್ತು. ಅವ್ರ ಕೋಪ ಎಲ್ಲ ಕಮ್ಮಿ ಆದ್ಮೇಲೆ ಅವ್ರಿಗೆ ನೀಟಾಗಿ ಮಾತಾಡಿ ಅರ್ಥ ಮಾಡಿಸ್ತೀನಿ, ಎಲ್ಲ ಅರ್ಥ ಮಾಡ್ಕೊಂತಾರೆ.
ಅಕ್ಕ.
ಆ, ಮಂಜು, ಕೆಲ್ಸಕ್ಕೆ ಹೊರಟೇನಾ?
ಹ್ಮ್, ಹೊರಡ್ತಿದ್ದೀನಿ ಅಕ್ಕ. ಆದ್ರೆ ಕನಕ ಅರುಣ್ ಮನೆಯಿಂದ ಯಾರೋ ಬರ್ತಿದ್ದಾರೆ ಅಂತ ಹೇಳಿದ್ಲು, ಹಾಗಾಗಿ ಆಮೇಲೆ ಹೊರಟೋಣ ಅಂತ ಅಷ್ಟೇ.
ಅರುಣ್, ನೀನ್ ಇಲ್ಲೇ ಇರಪ್ಪ, ನಾ ಹೋಗಿ ಮಾತಾಡ್ಕೊಂಡ್ ಬರ್ತೀನಿ.
ಯಾಕಮ್ಮ?
ಅವ್ರ ಮನಸ್ಥಿತಿ ಹೇಗಿದೆಯೋ ಏನೋ ಗೊತ್ತಿಲ್ಲ. ನೀ ಒಳಗಡೆ ಬಂದ್ರೆ ಆಮೇಲೆ ಏನಾಗುತ್ತೋ ಏನೋ. ಬೇಡಪ್ಪ, ನೀನ್ ಇಲ್ಲೇ ಇರು, ನಾನು ಹೋಗಿ ಮಾತಾಡ್ಕೊಂಡ್ ಬರ್ತೀನಿ.
ಸರಿ ಆಯ್ತು.
ನಿಮ್ ಹಾಗೆ ಅರುಣ್ ಅವರು ಒಳ್ಳೆಯವ್ರೆ ಬಾಬಾ.
ಆಮೇಲೆ
ನಾನು ಅವ್ರ್ನ ನೋಡಿದ ತಕ್ಷಣ ಲವ್ ಮಾಡಿಲ್ಲ ಬಾಬಾ. ಅವ್ರ ಜೊತೆ ಸ್ವಲ್ಪ ಟ್ರಾವೆಲ್ ಮಾಡಿದ್ಮೇಲೆ ಅವ್ರು ಏನು ಅಂತ ತಿಳ್ಕೊಂಡು ನಾನು ಅವ್ರನ್ನ ಇಷ್ಟಪಟ್ಟಿದ್ದು. ಅವ್ರ ಕೆಲಸದಲ್ಲಿ ಕರೆಕ್ಟ್ ಆಗಿರ್ತಾರೆ.
ಹಾಗಾದ್ರೆ ನಾವೆಲ್ಲ ಕೆಲಸದಲ್ಲಿ ಕರೆಕ್ಟ್ ಆಗಿಲ್ಲ ಅಂತ ಹೇಳ್ತಾ ಇದೀಯಾ?
ಅರುಣು ಅಮ್ಮ ಮತ್ತೆ ಮಂಜುನ ತುಂಬಾ ಚೆನ್ನಾಗಿ ನೋಡ್ಕೋತಾರ.
ಓಹೋ, ನಾನು ಅವ್ರನ್ನ ಚೆನ್ನಾಗಿ ನೋಡ್ಕೋತಲ್ಲ ಅಲ್ವಾ? ನನ್ನನ್ನ ಅರುಣ ಜೊತೆ ಹೋಲಿಕೆ ಮಾಡ್ತಾ ಇದೀಯಾ ಅಂತಂದ್ರೆ ನಾನು ಒಳ್ಳೆಯವನಲ್ಲ ಅಂತ ಅರ್ಥ. ಒಬ್ಬರನ್ನ ಪ್ರೀತಿ ಮಾಡ್ಬೇಕು ಅಂತ ಮನಸ್ಸು ಮಾಡ್ಬಿಟ್ಮೇಲೆ ಅವ್ರು ಕೆಟ್ಟವರೇ ಆಗಿದ್ರು ನಮ್ ಕಣ್ಣಿಗೆ ಒಳ್ಳೆಯವರಾಗಿ ಕಾಣಿಸ್ತಾರೆ. ಈಗ ಏನ್ ಮಾಡ್ಬೇಕು ಅಂತಿದ್ಯಾ?
ನನ್ನ ಆಯ್ಕೆ ತಪ್ಪಾಗಿದೆ ಅಂತ ನಂಗೆ ಅನ್ನಿಸ್ತಿಲ್ಲ ಬಾಬಾ.